ಸರೋಜ ಬನಪ್ಪ ಅವರು, ಜಯರಾಮಣ್ಣ ಅವರು, ಅಮಿತಾ ಆನಂದ್ ಅವರು, ನಾಗೇಶ್ ಬಸವರಾಜ್ ಅವರು, ಪುಂಡಲೀಕ ಕಲ್ಲಿಗನೂರ ಅವರು ಸೇರಿದ ಹಾಗೆ ಎಲ್ಲ ಹಿರಿಯ ಪತ್ರಕರ್ತರು ಕೈ ಜೋಡಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಏ ಗಡಿ ತೆಗಿತಾ ಇದೆಯಾ?
ಬರ್ತಾ ಇದೆ ಸರ್, ಕಲರ್ ಕಲರ್ ಬರ್ತಾ ಇದೆ.
ಕಲರ್ ಬರ್ತಾ ಇದೆ, ಬ್ಲ್ಯಾಕ್ ಅಂಡ್ ವೈಟ್ ಬರ್ತಾ ಇದೆ.
ಗಂಗಾಧರ್ ಬಣ್ಣ.
ಜಾಗತಿಕ ತಾಪಮಾನಕ್ಕೆ ಸಿಕ್ಕಿ ನಾವೆಲ್ಲರೂ ಕೂಡ ನರಳುತ್ತಾ ಇದ್ದೇವೆ. ಇವತ್ತು ಪರಿಸರ ನಾಶ ನಿರಂತರವಾಗಿ ನಡೀತಾ ಇದೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಉಸಿರಾಗಬೇಕು, ಕಾಳಜಿ ಆಗಬೇಕು. ಸ್ತುತಿಯನ್ನ ಸಾರ್ಥಕ ಮಾಡುವಂತ ದಿಕ್ಕಿನಲ್ಲಿ ಬಡ ಜನರ ಸೇವೆಯಲ್ಲಿ ಭಗವಂತನನ್ನ ಕಾಣುವ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಬಡ ಜನರ ಜೀವವನ್ನು ಉಳಿಸಲು ದುಡಿತಾ ಇರುವಂತಹ ಅನೇಕ ಮಹನೀಯರಲ್ಲಿ ಡಾಕ್ಟರ್ ನಾಗೇಶ್ ಬಸವರಾಜ್ ಅವರು ವಿಶಿಷ್ಟವಾಗಿ ಕಾಣ್ತಾ ಇದ್ದಾರೆ. ಜನರ ಜೀವವನ್ನ ಉಳಿಸುವ ಕಾಯಕದಲ್ಲಿ ತನ್ಮಯರಾಗಿ ಎಲೆಮರೆಯ ಕಾಯಿಯಂತೆ ಹಗಲಿರುಳನ್ನದೆ ಶ್ರಮಿಸುತ್ತಿರುವ ನಾಗೇಶ್ ಬಸವರಾಜ್ ಅವರು ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿರುವಂತಹ ರೇವಣ್ಣ ಅವರು ಎಲ್ಲ ಹಿರಿಯ ಪತ್ರಕರ್ತ ಸನ್ನಿಹಿತರಿಗೆ ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ.
ಹಂಗೆ ಇರಲಿ ಸರ್, ನಗಣ ಸರ್, ಹಂಗೆ ಇರಲಿ.
ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾಗಿ, ಪಿಟಿಐ ವರದಿಗಾರರಾಗಿ, ನಾಡಿನ ಹಿರಿಯ ಪತ್ರಕರ್ತರಾಗಿ ವಿವಿಧ ಸ್ತರಗಳಲ್ಲಿ ಸಮಾಜಮುಖಿಯಾಗಿ ಕೆಲಸವನ್ನ ಮಾಡಿದ್ದಾರೆ. ಮಾನ್ಯ ರುದ್ರಣ್ಣ ಹರ್ತಿಕೋಟೆಯವರು. ನಾಲ್ಕು ಜನ ಹಿರಿಯರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಅವರ ಸಾಧನೆ, ಸಮಾಜಮುಖಿ ಚಿಂತನೆ, ಜನಪರವಾದ ಹೋರಾಟ ಅಷ್ಟಿಷ್ಟಲ್ಲ. ಇಲ್ಲಿ ನಡೀತಾ ಇರ್ತಕ್ಕಂಥ ಸನ್ಮಾನ ಕೇವಲ ಸಾಂಕೇತಿಕ ಅಷ್ಟೇ.
ಓಕೆ,
ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರ ಮತ್ತು ವರದಿಗಾರರ ಸಂಘದ ವತಿಯಿಂದ.
ಕಡೆ ಬರುತ್ತೆ ಎಲ್ಲ ಹಾಗೆ ಇಟ್ಕೊಳ್ಳಿ. ಹಿಂದೆ ಹಿಂದೆ.
ಗಡಿ.
Yes sir.
ಹಂಗೆ ಹಂಗೆ ಒಂದು ನಿಮಿಷ ಹಂಗೆ.
ವಿಪಕ್ಷ ಎಲ್ಲಿದ್ರು ಕಾಣ್ತಾರೆ.